ನನ್ನನ್ನು ಪೀಠದಿಂದ ಉಚ್ಚಾಟನೆ ಮಾಡುವ ಅಧಿಕಾರ ಈ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಸೃಷ್ಟಿಕರ್ತ ಪರಮಾತ್ಮನಿಗೆ ಬಿಟ್ಟರೆ ಪರಮಾತ್ಮನ ಸ್ವರೂಪಿಯಾದ ಭಕ್ತರಿಗೆ ಮಾತ್ರ ಉಚ್ಚಾಟನೆ ಮಾಡುವ ಅಧಿಕಾರವಿದೆ ಎಂದು ಬಸವಜಯ ಮೃತ್ಯುಂಜಯ ಶ್ರೀಗಳು ಹೇಳಿದರು. ಸೋಮವಾರ ಕೂಡಲಸಂಗಮದಲ್ಲಿ ಕರೆಯಲಾಗಿದ್ದ ಖಂಡನಾ ಸಭೆಯಲ್ಲಿ ಪಾಲ್ಗೊಂಡ ಶ್ರೀಗಳು ಮಾತನಾಡಿ, ನಾನು ಭಕ್ತರ ಹೃದಯದಲ್ಲಿ ಪೀಠ ಕಟ್ಟಿದ್ದೇನೆ. ಪೀಠಕ್ಕೂ ಟ್ರಸ್ಟಿಗೂ ಯಾವುದೇ ಸಂಬಂಧ ಇಲ್ಲ. ಪೀಠವನ್ನು ಯಾವುದೇ ಕಲ್ಲು ಮಣ್ಣಿನಲ್ಲಿ ಕಟ್ಟಿಲ್ಲ, ಭಕ್ತರ ಹೃದಯದಲ್ಲಿ ಪೀಠ ಕಟ್ಟಿದ್ದೇನೆ ಎಂದು ಟ್ರಸ್ಟ್ ನಿರ್ಣಯದ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ನನ್ನ ವಿರುದ್ಧ ಯಾವುದೇ ಆಸ್ತಿಗಳಿಲ್ಲ. ಅದು ಕೂಡಲಸಂಗಮ ಮತ್ತು ದಾವಣಗೆರೆಯಲ್ಲಿ ಭಕ್ತರು ನನಗಾಗಿ ನೀಡಿದ ಆಸ್ತಿ ಮಾತ್ರ ನನ್ನ ಹೆಸರಲ್ಲಿದೆ. ಅದನ್ನು ಬಿಟ್ಟು ಯಾವುದೇ ಆಸ್ತಿ ನನ್ನ ಹೆಸರಲ್ಲಿಲ್ಲ ಅಂತ ಸ್ವಾಮೀಜಿಗಳು ಸ್ಪಷ್ಟಪಡಿಸಿದರು. ಸ್ವಾಮೀಜಿ ಅವರ ಅತಿ ಖಾಸಗಿ ವಿಡಿಯೋಗಳಿವೆ ಎಂಬ ಹೇಳಿಕೆಗೆ ಪ್ರತಿಕ್ರಿಯಿಸಿ, ಇತ್ತೀಚೆಗೆ ಎಐ ತಂತ್ರಜ್ಞಾನ ಬಳಸಿ ವಿಡಿಯೋ ಕ್ರಿಯೇಟ್ ಮಾಡಿರಬಹುದು ಎಂದು, ಅದಕ್ಕೆ ನಾನು ಹೆದರುವುದಿಲ್ಲ ಮತ್ತೆ ಕುಗ್ಗುವುದಿಲ್ಲ ಕೂಡ ಎಂದು ಸ್ವಾಮೀಜಿ ಸ್ಪಷ್ಟಪಡಿಸಿದರು.
ನಡೆದಂತಹ ಕೆಲವೊಂದು ಅಜ್ಞಾನದ ಬೆಳವಣಿಗೆಯ ಕಾರಣದಿಂದಾಗಿ ಇವತ್ತು ನಾಡಿನಾದ್ಯಂತ ಪಂಚಮಸಾಲಿ ಬಂಧುಗಳು ಭಾಳ ಮನಸ್ಸಿನ ನೋವು ಮಾಡ್ಕೊಂಡಿದ್ದಾರೆ. ನಿನ್ನೆ ಘಟನೆಯಿಂದ ನನಗೇನು ನೋವಾಗಿಲ್ಲ, ನಾನು ವಿಚಿತ್ರನ ಆಗಿಲ್ಲ, ನನಗೊಂದು ರೀತಿ ಸ್ವತಂತ್ರ ಸಿಕ್ಕಂಗೆ ಐತಿ. ನಾನು ಚೆನ್ನಮ್ಮನ ಕುಲದವನು. ಚೆನ್ನಮ್ಮ ಯಾವತ್ತು ಸ್ವತಂತ್ರವಾಗಿದ್ದಂಥವಳು. ಇಲಿಯಾಗಿ ನೂರು ದಿನ ಬದುಕಿಕ್ಕಿಂತ ಹುಲಿಯಾಗಿ ಒಂದು ದಿನ ಬದುಕುವಂಥ ಸಂದೇಶ ಕೊಟ್ಟಂಥ ಕುಲ ನಮ್ಮ ಪಂಚಮಸಾಲಿ ಕುಲ. ಆದರೆ ನಮ್ಮಂಥ ಸ್ವಾಮಿಗಳನ್ನ ಮೋಸದಿಂದ ಟ್ರಸ್ಟ್ ಅಂತ ರಚನೆ ಮಾಡಿಕೊಂಡು ನಮ್ಮ ಹೆಸರ ಮೇಲೆ ಆಸ್ತಿ ಪಾಸ್ತಿ ಮಾಡಿಕೊಂಡು ಅದ್ರ ಮೂಲಕ ನಮ್ಮನ್ನು ದುರುಪಯೋಗ ಪಡಿಸ್ಕೊಂಡು ತಮ್ಮ ನಿಯಂತ್ರಣ ಇಟ್ಕೊಳ್ಳುವಂಥ ಭಾಳ ದೊಡ್ಡ ಕೆಟ್ಟ ಹುನ್ನಾರವನ್ನು ಕೆಲವರು ಮಾಡಿದರು. ಹಾಗಾಗಿ ನಾನೇನು ಮಾಡಿದೆ, ಸಮಾಜ ಶಾಶ್ವತ ಅಂತ ಸಮಾಜ ಕಟ್ಟೋಣ ಅಂತ ತಿಳ್ಕೊಂಡು ಸಮಾಜ ಕಟ್ಟಲಿಕ್ಕೋಸ್ಕರವಾಗಿ ನಾನು ಈ ಪಂಚಮಸಾಲಿ ಪೀಠವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಭಕ್ತರು ಕೂಡಿ ಮಾಡಿರ್ತಕ್ಕಂಥದ್ದು. ನನ್ನ ಪೀಠ ಆಗಿರ್ತಕ್ಕಂಥದ್ದು ನಾಲ್ಕು ಜನ ಟ್ರಸ್ಟಿಂದಲ್ಲ, ನನ್ನ ಪೀಠ ಆಗಿರ್ತಕ್ಕಂಥದ್ದು ಲಕ್ಷಾಂತರ ಪಂಚಮಸಾಲಿಗಳಿಂದ ಈ ಪೀಠ ಆಗೈತಿ. ಭಕ್ತರ ಮೂಲಕವಾಗಿ ಭಕ್ತನ ಕರ್ಕೊಂಡು ಸಮಾಜ ಗಣ್ಯ ವ್ಯಕ್ತಿಗಳು ಕೊಡ್ಕೊಂಡು ಇವರೆಲ್ಲರೂ ಕೂಡ್ಕೊಂಡು ಸಭೆ ಮಾಡಿದರೆ ಅದು ಒಂದು ರೀತಿ ಹೌದಪ್ಪ ಅನ್ಬೋದಾಗಿತ್ತು. ಯಾರನ್ನೂ ಗಮನಕ್ಕೆ ಬಾರ್ದಂಗೆ ಮೂರ್ನಾಲ್ಕು ಜನ ಕೂತ್ಕೊಂಡು ಕಾನೂನು ಬಾಹಿರವಾಗಿರ್ತಕ್ಕಂಥ ಹೇಳಿಕೆಗಳನ್ನ ಕೊಟ್ಟಿದ್ದು ನನಗೆ ಯಾವ ಕಾರಣಕ್ಕೂ ನನಗೆ ನೋವಾಗಿಲ್ಲ. ಭಕ್ತರು ನನ್ನ ನಂಬಿರುವಂಥ ಕೋಟ್ಯಾಂತರ ಪಂಚಮಸಾಲಿಗಳ ಮನಸ್ಸಿಗೆ ನೋವಾಗಿದೆಯಲ್ಲ, ನಮ್ಮ ಗುರುಳಿಂಗೆ ಅನ್ಯಾಯ ಆಗಿತ್ತಲ್ಲ, ಅವ್ರು ನೋವು ಪಡ್ಕೊಂಡಿದ್ದನ್ನು ನೋಡಿ ನನಗೆ ನೋವಾಗ್ತಾಯಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮನ್ನು ಉಚ್ಚಾಟನೆ ಮಾಡುವಂಥ ಅಧಿಕಾರ ಈ ಜಗತ್ತಿನಲ್ಲಿ ಯಾರಿಗೇ ಇಲ್ಲ. ಅದು ನನ್ನನ್ನು ಸೃಷ್ಟಿ ಮಾಡ್ತಕ್ಕಂಥ ಪರಮಾತ್ಮನಿಗೆ, ಆ ಪರಮಾತ್ಮನ ಸ್ವರೂಪಿಯಾಗಿರ್ತಕ್ಕಂಥ ವಿಶ್ವಗುರು ಬಸವ ತಂದೆಗೆ, ಅದರ ಸ್ವರೂಪಿಯಾಗಿರ್ತಕ್ಕಂಥ ನಮ್ಮ ತಾಯಿ ಚೆನ್ನಮ್ಮನಿಗೆ, ಅವರೆಲ್ಲರ ಪ್ರತಿ ಸ್ವರೂಪಿಯಾಗಿರ್ತಕ್ಕಂಥ ನಮ್ಮ ಭಕ್ತರಿಗೆ ಮಾತ್ರ ಅಧಿಕಾರ ಇದೆ ಹೊರತು ನಮ್ಮನ್ನು ಉಚ್ಚಾಟನೆ ಮಾಡುವಂಥ ಅಧಿಕಾರ ಯಾವ ಟ್ರಸ್ಟಿಗೆ ಇಲ್ಲ.
ಆ ಟ್ರಸ್ಟಿಗೂ ನಮ್ಮ ಪೀಠಕ್ಕೂ ಯಾವುದೂ ಸಂಬಂಧವಿಲ್ಲ. ನನ್ನ ಪೀಠವನ್ನು ಎಲ್ಲಿ ಸ್ಥಾಪನೆ ಮಾಡ್ಯಾನಪ್ಪ ಅಂದರೆ, ಯಾವುದೋ ಆಸ್ತಿಯಲ್ಲಿ, ಯಾವುದೇ ಕಲ್ಲು, ಯಾವುದೇ ಸಿಮೆಂಟು, ಇಟ್ಟಿಗೆಯಿಂದ ಪೀಠ ಸ್ಥಾಪನೆ ಮಾಡಿಲ್ಲ. ಭಕ್ತರ ಹೃದಯದಲ್ಲಿ ನನ್ನ ಪೀಠವನ್ನು ಸ್ಥಾಪನೆ ಮಾಡಿದ್ದೀನಿ. ಭಕ್ತರ ಹೃದಯ ಸಿಂಹಾಸನವೇ ನನ್ನ ಸಿಂಹಾಸನ, ಭಕ್ತರ ಹೃದಯವೇ ನನ್ನ ಪೀಠ, ಭಕ್ತರು ನೆಲೆಸಿರ್ತಕ್ಕಂಥ ಹಳ್ಳಿಗಳೇ ನನ್ನ ಕೂಡಲ ಸಂಗಮ ಅಂತ ಭಾವನೆಯಿಂದ ನಾನು ಪೀಠ ಸ್ಥಾಪನೆ ಮಾಡಿದೆ. ನಾವೆಲ್ಲ ಪೀಠ ಸ್ಥಾಪನೆ ಮಾಡಿದೆ. ಭಕ್ತರು ಕೂಡಿ ಮಾಡಿರ್ತಕ್ಕಂಥ ಪೀಠ. ಆರಂಭದಲ್ಲಿ ಪೀಠ ಸ್ಥಾಪನೆ ಎಲ್ಲೇ ಆಯಿತು? ಬಯಲಲ್ಲಿ ಪೀಠ ಸ್ಥಾಪನೆ ಮಾಡಿದ್ರು ಭಕ್ತರು. ಆಮೇಲೆ ಅದಕ್ಕೊಂದು ಸ್ಥಳಾವಕಾಶ ಬೇಕು ಅಂತೇಳಿ ಕೂಡಲ ಸಂಗಮದ ಉಚಿತ ಪ್ರಸಾದ ನಿಲಯದಲ್ಲಿ ಆರು ವರ್ಷಗಳ ಕಾಲ ನಾನು ಪ್ರಸಾದ ನಿಲಯದಲ್ಲಿನೇ ವಾಸ್ತವ್ಯ ಮಾಡಿದ್ದೆ. ಅಲ್ಲೇ ನಾನು ಪೀಠವನ್ನು ಸ್ಥಳಾಂತರ ಮಾಡಿದ್ದೆ. ಅದಾದಮೇಲೆ ಎಲ್ಲೇ ಒಂದು ಕಡೆ ಸರ್ಕಾರ ಕೊಟ್ಟಂಥ ಅನುದಾನವನ್ನು ಪಡ್ಕೊಳ್ಬೇಕನ್ನೋ ಅದು ಉದ್ದೇಶಕ್ಕೋಸ್ಕರವಾಗಿ ಟ್ರಸ್ಟವ್ರು ಎಲ್ಲೇ ಒಂದು ಕಡೆ ಜಾಗ ಮಾಡಿಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಆ ಜಾಗ ಕೊಟ್ಟದ್ದು ಬೇರೆ. ಇವರು ಏನೂ ಸಹ ಅದಕ್ಕೆ ಯಾರೂ ಈ ರೀತಿ ಏನೂ ಸಹಾಯ ಮಾಡಿಲ್ಲ. ಏನೋ ಟ್ರಸ್ಟವರು ಒಂದು ರೀತಿಯಾಗಿರ್ತಕ್ಕಂಥ ಆಶ್ರಯ ಕೊಡ್ತಂತ ತಿಳ್ಕೊಂಡು ಆ ಪೀಠವನ್ನು ಪ್ರಸಾದ ನಿಲಯದಿಂದ ಆ ಭಾಗಕ್ಕೆ ಸ್ಥಳಾಂತರ ಮಾಡಿದ್ರು. ಈಗ ಅವ್ರು ನಮ್ಮ ಮೇಲೆ ಅವ್ರು ಬೇಸರ ಮಾಡ್ಕೊಂಡಿದ್ದಾರೆ, ಅವ್ರು ನಮ್ಮ ಮೇಲೆ ಇವತ್ತು ಮನಸ್ಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಅದು ಇಲ್ಲಿರ್ತಕ್ಕಂಥ ಸ್ಥಳ ಮತ್ತು ಟ್ರಸ್ಟಿಗೆ ಸಂಬಂಧ ಇದೆ ಹೊರತು ನಮ್ಮ ಪೀಠಕ್ಕೂ ಆ ಟ್ರಸ್ಟಿಗೂ ಯಾವುದೂ ಸಂಬಂಧವಿಲ್ಲ. ಆ ಉದ್ದೇಶಕ್ಕೋಸ್ಕರವಾಗಿ ನನ್ನ ಮೂಲ ಪೀಠ ಕೂಡಲ ಸಂಗಮ, ಅದು ಜಂಗಮ ಸ್ವರೂಪಿಯಾಗಿರ್ತಕ್ಕಂಥ ಪೀಠ ಐತಿ. ಆ ಪೀಠವನ್ನು ಮೂಲ ಕೇಂದ್ರ ಹಿಡ್ಕೊಂಡು ನನ್ನ ಸಮಾಜ ಸಂಘಟನೆ ಆರಂಭವಾಗಿದೆ ಕೂಡಲ ಸಂಗಮ. ನನ್ನ ಸಮಾಜದ ಹೋರಾಟ ಶುರುವಾಗಿದ್ದೇ ಕೂಡಲ ಸಂಗಮ. ಜಗತ್ತಿನಾದ್ಯಂತ ಶ್ರೀಪೀಠ ಬೆಳವಣಿಗೆ ಆಗಿರ್ತಕ್ಕಂಥದ್ದೇ ಕೂಡಲ ಸಂಗಮ. ಮುಂದೆ ನನ್ನ ಅಂತ್ಯವೂ ಸಹ ಕೂಡಲ ಸಂಗಮದಲ್ಲೇ ಆಗುತ್ತೆ ಅನ್ನೋದನ್ನು ಸತ್ಯವನ್ನು ಎಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು. ಆ ಕಾರಣಕ್ಕೋಸ್ಕರವಾಗಿ ವಿನಾಕಾರಣ ಅಕ್ರಮ ಆಸ್ತಿ ಮಾಡಿದರೆ ಹಾಗೆ ಹೀಗೆ ಅಂತೇಳಿ ನನ್ನ ನಾನು ಯಾವುದೇ ಇವತ್ತು ಯಾವುದೇ ರೀತಿಯಾಗಿರ್ತ ಆಸ್ತಿ ಪಾಸ್ತಿ ಮಾಡಿಲ್ಲ. ಭಕ್ತರು ಕೊಟ್ಟಿರ್ತಕ್ಕಂಥ ಆಸ್ತಿ, ಭಕ್ತರು ತಾವೇ ಕೊಟ್ಟಿರ್ತಕ್ಕಂಥ ಆಸ್ತಿಯನ್ನು ಹಾಗೆ ಉಳಿಸ್ಕೊಂಡಿದ್ದೀನಿ. ಯಾವ ಕಾರಣಕ್ಕೂ ಎಲ್ಲಿಯೂ ಸಹ ನಾನು ಸರ್ಕಾರದ ಅಥವಾ ಸಮಾಜದ ಹಣ ಪಡ್ಕೊಂಡು ಇವತ್ತಿನವರೆಗೆ ಯಾವ ಆಸ್ತಿನೂ ಮಾಡಿಲ್ಲ. ಇವತ್ತು ಕಳೆದ ಹದಿನಾರು ವರ್ಷಗಳಿಂದ ಯಾರ ತಕ್ಕ ಸಹ ನಾನು ಒಂದು ರೂಪಾಯಿ ಬೇಕು ಅಂತ ಕೇಳಿಲ್ಲ. ಬರೀ ಜೋಳಿಗೆಯಲ್ಲಿ ಜೋಳಿಗೆ ಇಲ್ಲದೇ ಸಮಾಜವನ್ನು ಕಟ್ಟಿ ಸಮಾಜ ಸಂಘಟನೆ ಮಾಡಿದೆ.
ಒಂದು ಮಠಕ್ಕೆ ಸ್ವಾಮೀಜಿ ಆದವರನ್ನು ತೆಗೆಯುವ ಅಧಿಕಾರ ಟ್ರಸ್ಟ್ನವರಿಗೆ ಇರುವುದಿಲ್ಲ ಎಂದು ಮನಗುಳಿಯ ಸಂಗನಬಸವ ಸ್ವಾಮೀಜಿ ಹೇಳಿದರು. ವಿಜಯಪುರ ನಗರದಲ್ಲಿ ಮಾತನಾಡಿದ ಅವರು, ಪಂಚಮಸಾಲಿ ಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಉಚ್ಚಾಟನೆ ವಿಚಾರಕ್ಕೆ ಈ ಪ್ರತಿಕ್ರಿಯೆ ನೀಡಿದರು.
ಅದನ್ನೇ ಕೇಳಾಕತ್ತಿರಲ್ಲ.
ಆ ಕಾರ್ಯಕ್ರಮ ಆಮೇಲೆ ಮಾತಾಡಕತ್ತಾರೆ.
ಕೂಡಲ ಸಂಗಮ ಸ್ವಾಮಿಗಳನ್ನ ಪೀಠದಿಂದ ಉಚ್ಚಾಟನೆ ಮಾಡಲಾಗಿದೆ. ಒಂದು ಪೀಠದ ಸ್ವಾಮೀಜಿಯಾಗಿ ನೀವೇನ್ ಹೇಳಕ್ ಬಯಸ್ತೀರಿ? ಇವತ್ತ ಒಂದು ಮಠಕ್ಕ ಸ್ವಾಮೀಜಿ ಆಗಿರ್ತಕ್ಕಂಥ ಅಧಿಕಾರ ತೆಗೆದು ಟ್ರಸ್ಟಿ.
ಅವ್ರಿಗೆ ಇರುವುದಿಲ್ಲ. ಯಾಕಂದ್ರ ಬಹಳಷ್ಟು ಜನಕ್ಕೆ ನಾನು ಮಠಾಧೀಶರಿಗಾಗಿರ್ಬೋದು, ಭಕ್ತರಿಗಾಗಿರ್ಬೋದು, ನಾನು ಸಂದೇಶ ಕೊಟ್ಟಿದ್ದೆ. ಟ್ರಸ್ಟ್ ಇದ್ದ ಮಠಕ್ಕೆ ಯಾವ ಕಾಲಕ್ಕೂ ಅಧಿಕಾರಿಗಳಾಗಬಾರ್ದು, ಟ್ರಸ್ಟ್ ಇಲ್ಲಾರ ಮಠಕ್ಕೆ ಅಧಿಕಾರಿಗಳಾಗಬಾರ್ದು ತಿಳ್ಕೊಂಡು ಇವತ್ತ ಕೂಡಲಸಂಗಮ ಸ್ವಾಮೀಜಿಯವರು ಆ ಪಂಚಮಸಾಲಿ ಸಮಾಜದ ಜನರ ಸಲುವಾಗಿ ಹೈ ಹೊರಟಿದ್ದಾರೆ. ಸೊ ಅದರಲ್ಲಿ ಅವರು ಟ್ರಸ್ಟ್ನವ್ರಿಗೆ ಅವರಿಗೆ ಏನು ಬಂದಾವು ಅದನ್ನ ಒಳಗೆ ನಾಲ್ಕು ಗೋಡೆ ಮಧ್ಯದಲ್ಲಿ ಕುಳಿತು ಚರ್ಚೆ ಮಾಡಿ ಅದನ್ನ ವಿಚಾರ ಮಾಡಬೇಕು ಬಿಟ್ಟು ಉಚ್ಚಾಟನೆ ಮಾಡಬಾರ್ದಾಗಿತ್ತು ಅನ್ನೋದು ನನ್ನ ವಿಚಾರ.
ಏ, ರಾಜಕೀಯ ದುರುದ್ದೇಶ ಏನಾದ್ರು ಇದೆಯಾ ಇದರಿಂದ ರೀ?
ಅದು ಅವರಿಗೆ ಮತ್ತು ಸ್ವಾಮೀಜಿಯವ್ರಿಗೆ ಬಿಟ್ಟ ವಿಚಾರ ಮತ್ತು ಅವ್ರವ್ರ ವೈಯಕ್ತಿಕವಾಗಿ ಆ ಟ್ರಸ್ಟ್ನ ಅಧ್ಯಕ್ಷರಿಗಾಗಿರ್ಬೋದು, ಕಾರ್ಯದರ್ಶಿಗಾಗಿರ್ಬೋದು, ಅವ್ರಿಗೆ ಏನು ವೈಮನಸ್ಸಾಗಿ ಹೊಡ್ತು.
ಹೀಗಾಗಿ ಮಠಾಧೀಶ
ಈಗ ಬರೀ ವೈಮನಸ್ ಬಂತು ಅಂತ ಒಂದೇ ಒಂದು ಕಾರಣಕ್ಕೆ ಹಿಂಗೆ ಪೀಠದಿಂದ ಇಳಿಸೋದು ಎಷ್ಟು ಮಟ್ಟಿಗೆ ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾರಂದ್ರೆ ಇವರು?
ನೀರೇ
ವೈಮನಸ್ಯ ಇರ್ಬೋದು, ಆ ವೈಮನಸ್ ಬಂತು ಅನ್ನೋ ಕಾರಣಕ್ಕೆ ಪೀಠದಿಂದ ಇಳಿಸೋದಂದ್ರ ರೀ ಗುರುಗಳಿಗೆ.
ಅಲ್ಲಿ ನಾನು ಒಂದೇ ಮಾತು ಹೇಳಿದ್ನಲ್ರಿ, ಯಾವ ಕಾಲಕ್ಕೂ ಟ್ರಸ್ಟ್ ಇದ್ದ ಮಠಕ್ಕೆ ಸ್ವಾಮೀಜಿ ಆಗ್ಬೇಡ ಅಂತ ಹೇಳಿ. ಸ್ವಾಮೀಜಿಯವ್ರನ್ನ ತಮ್ಮ ಅನುಕೂಲ ಪ್ರಕಾರ ಯಾವುದೇ ಸ್ವಾಮೀಜಿಯವ್ರು ಇರಲಿ, ಯಾವುದೇ ಸಮಾಜ ಸ್ವಾಮೀಜಿಯವ್ರು ಇರಲಿ, ತಮ್ಮ ಅನುಕೂಲ ಪ್ರಕಾರ ರಾಜಕೀಯ ವ್ಯಕ್ತಿಗಳು ಬಳಕೆ ಮಾಡ್ಕೋಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಹೀಗಾಗಿ ಮಠಾಧೀಶರ ಒಕ್ಕೂಟವನ್ನು ಮಾಡ್ಕೊಂಡಿರಿ.
ಹೌದು,
ಈ ವಿಚಾರವಾಗಿ ಮಠಾಧೀಶರ ಒಕ್ಕೂಟ ಮಧ್ಯ ಪ್ರವೇಶ ಮಾಡುತ್ತೆ.
ಇದು ನಮ್ಮ ಹಿರಿಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯ ಪರಮ ಪೂಜ್ಯರು ನಾಲ್ಕೈದು ಜನ ಅದಾರ ನಮ್ಮ ವಿಜಯಪುರ ಜಿಲ್ಲೆ ಮಠಾಧೀಶರ ಒಕ್ಕೂಟದ್ದು. ಹಿರಿಯ ಪೂಜ್ಯರ ಜೊತೆ ಚರ್ಚೆ ಮಾಡ್ತೇವೆ. ಚರ್ಚೆ ಮಾಡ್ಕೊಂಡು ಹಿರಿಯ ಪೂಜ್ಯರು ಯಾವ ದೇಶಿ ನಿಲುವು ಕೊಡ್ತಾರ ಅವರ ಮಾರ್ಗದರ್ಶನದಲ್ಲಿ ಸ್ವಾಮೀಜಿ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡ್ತೀವಿ.
ಈಗ ಟ್ರಸ್ಟ್ನವರು ಹೇಳಿದ್ದೇನಂದ್ರೆ ಸ್ವಾಮೀಜಿಯರ, ಅವರು ಸ್ವಾಮೀಜಿಗಳಾಗಿ ಸ್ವಾಮೀಜಿಯಾಗಿ ಇರಲಿಲ್ಲ, ಅವ್ರು ಬೇರೆ ಬೇರೆ ಕಡೆ ಆಸ್ತಿ ಮಾಡಿದ್ದಾರೆ, ಆ, ಮನೆಗಳೇ ಮಾಡಿದ್ದಾರೆ, ಹಂಗಾಗಿ ಆ ಕಾರಣಕ್ಕಾಗಿ ಅವ್ರನ್ನ ನಾವು ತೆಗೆದೀವಿ ಅಂತ ಹೇಳ್ತಾರೆ.
ಹಾ, ಮನೆಗಳು ಮಾಡಿದ್ದಾರೆ, ಸಿಡಿಗಳಿದಾವೆ
ಇಲ್ಲ, ಅದು ಟ್ರಸ್ಟ್ನವ್ರಿಗೆ ಅವ್ರಿಗೆ ಬಿಟ್ಟು ವಿಚಾರ. ನನಗೆ ಅಷ್ಟು ಆಳವಾಗಿ ಅವ್ರ ಪರಿಚಯ ಇಲ್ಲ, ಆಳವಾಗಿ ಅವ್ರ ಮಠಕ್ಕೂ ನಾನು ಹೋಗಿಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ.
ಅಲ್ಲ, ಈಗ ಅವರು ಮತ್ತೊಂದು ಪೀಠ ಮಾಡ್ತೀನಿ ಅಂತಾರೆ ಗುರುಗಳ.
ಕೆಲವು.
ಅದು ಅವ್ರ ಪೀಠ ಮಾಡ್ತೀನಿ ಅನ್ನಕ ಹಿಂದೆ ಒಂದು ನಾಲ್ಕು ಜನ ರಾಜಕೀಯ ವ್ಯಕ್ತಿಗಳು ಅದಾರ. ಅದು ಎಲ್ಲಿ ಮಾಡ್ತಾರ, ಎಲ್ಲಿ ಜಾಗ ತಗೊಂಡಾರ ನನಗಿಂತ ಹೆಚ್ಚು ಮಾಧ್ಯಮದವ್ರು ನಿಮ್ಗೆ ಗೊತ್ತೈತಿ. ಅದು ನನ್ನ ಬಾಯಿಂದ ನೀವು ಕೇಳೋದು ಸರಿ ಅಲ್ಲ.
ಇಲ್ಲ, ಆಲ್ರೆಡಿ ಪ್ರೊಸೆಸ್ ನಡೆದ, ಪ್ರೊಸೆಸ್ ನಡೆದ್ರ ಆಲ್ರೆಡಿ ಅದು.
ಅಲ್ಲ, ಈಗ ಆಲ್ರೆಡಿ ಮೂರ್ ಅದಾವ, ಮತ್ತೊಂದು ಆದ್ರೆ ಹೆಂಗಂತಾರೆ ಗುರುಗಳ?
ಇಲ್ಲ, ಏನೋ ಜಾಗ ತಗೊಂಡಾರ ತಿಳ್ಕೊಂಡು ಮೊನ್ನೆ ಬೆಳಗಾವದಾಗ ಏನೋ ಮಾತಾಡಿದ್ದನೋ ಸುದ್ದಿ ಕೇಳೀನಿ, ನನಗೆ ಅಷ್ಟು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಲ್ಲ ಗುರುಗಳ, ಈಗ ಮೂರ್ ಪೀಠ ಆಲ್ರೆಡಿ ಅದಾವ ಗುರುಗಳ, ಮತ್ತೆ ಇನ್ನೊಂದು ಪೀಠ ನಾಲ್ಕನೇ ಪೀಠ ಆಗತ್ತಂದ್ರೆ.
ಹ್ಮ್ ಹೌದು, ಮೂರು ಪೀಠ ಅದಾವ ಮತ್ತು ನಾಲ್ಕನೇ ಪೀಠ ಆಗ್ತಾವ ಬಿಡ್ತಾವ ಗೊತ್ತಿಲ್ರಿ ನನಗೆ.
ಅಲ್ಲ, ಪಂಚಮಸಾಲಿ ಸಮುದಾಯಕ್ಕೆ ಸಮುದಾಯ ಗ- ಗೊಂದಲದಲ್ಲಿ ಬೀಳಲ್ವಾ ಈ ರೀತಿ ಆಗ್ತಾ ಹೋಗ್ತಾರೆ? ಅಲ್ಲ, ನೀವು ಅದೇ ಸಮುದಾಯದಿಂದ ಗುರುಗಳಾಗಿರೋ.
ನಾನು ಇಲ್ಲ ಇಲ್ಲ ನಾನು ನಂದು ಅದೇ ಸಮಾಜದ ಸ್ವಾಮೀಜಿ ಇರ್ಬೋದು. ನಾನು ಮನಗೂಳಿ ಹಿರೇಮಠ ಎಲ್ಲ ಸರ್ವ ಸಮಾಜದ ಮಠ ಇರುವುದರಿಂದ ನಾನು ಆ ಮಠದ ಅಧಿಪತಿ. ನಾನು ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಇರುವಂಥ ಸ್ವಾಮಿಗಳನ್ನೇ ಸರಿಯಾಗಿ ನೋಡ್ಕೊಂಡು ಹೋಗೋದು ಭಾಳ ಚಲೋ. ಹಲವಾರು ಪೀಠಗಳನ್ನು ಮಾಡೋದ್ರಿಂದ ಅದು ಬೇಡ ಅನ್ನಿಸ್ತೈತೆ ನನ್ನ ಅಭಿಪ್ರಾಯ. ನಮಸ್ಕಾರ.
ಪಿಪಿಪಿ ಮಾದರಿಯ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ವಿರೋಧಿಸಿ ವಿಜಯಪುರದ ಅಂಬೇಡ್ಕರ್ ವೃತ್ತದಲ್ಲಿ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಸಚಿವ ಶಿವಾನಂದ ಪಾಟೀಲ್ ಭೇಟಿ ನೀಡಿದರು. ನಂತರ ಮಾತನಾಡಿದ ಅವರು, ಪಿಪಿಪಿ ಮಾದರಿಯ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ನನ್ನ ವಿರೋಧ ಇದೆ. ನಾನು ಈ ವಿಚಾರವಾಗಿ ಸಿಎಂ ಗಮನಕ್ಕೆ ತರುವೆ. ಹಿಂದೆ ಕೂಡ ಈ ವಿಚಾರವಾಗಿ ಸಿಎಂ ಅವರೊಟ್ಟಿಗೆ ಚರ್ಚೆ ಮಾಡಿದ್ದೇನೆ. ಸಿಎಂ ಮತ್ತು ಶರಣಪ್ರಕಾಶ್ ಪಾಟೀಲ್ ಮತ್ತು ದಿನೇಶ್ ಗುಂಡೂರಾವ್ ಅವರ ಗಮನಕ್ಕೆ ಕೂಡಲೇ ತರುವೆ ಎಂದು ಶಿವಾನಂದ ಪಾಟೀಲ್ ತಿಳಿಸಿದ್ದಾರೆ.
ವರೆಗಿಲ್ಲ ಮತ್ತು ಬೇರೆ ರಾಜ್ಯಗಳಲ್ಲಿ ಕೂಡ ಇಲ್ಲ. ನಾ ಈ ಎಲ್ಲ ಹಿನ್ನೆಲೆಗಳನ್ನು ಹತ್ಕೊಂಡು ಕೇಂದ್ರ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರಲ್ಲಿ ಕೂಡ ವಿನಂತಿ ವಿನಂತಿ ಮಾಡಿದ್ದೆ, ಏಮ್ಸ್ ಆದ್ರೂ ಬಿಜಾಪುರಕ್ಕೆ ಮಾಡಿಕೊಡಿ ಅಂತ ಹೇಳಿ. ಅವರು ಧಾರವಾಡಕ್ಕೆ ಮಾಡ್ಬೇಕಂತ ಅವ್ರು ಪ್ರಯತ್ನ ಮಾಡಿದ್ರು, ರಾಯಚೂರ್ದವರು ನಮ್ಮ ಜಿಲ್ಲೆಗೆ ಮಾಡ್ರಿ ಅಂತ ಹೇಳಿ ಅವ್ರು ಪ್ರಯತ್ನ ಮಾಡಿದ್ರು. ನಾನು ಆ ಸಂದರ್ಭದಲ್ಲಿ ಕೂಡ ಒಂದು ವಿನಂತಿ ಮಾಡಿದ್ದೆ, ಬಿಜಾಪುರ ಜಿಲ್ಲೆ ಅತ್ಯಂತ ಸೂಕ್ತವಾದಂತ ಸ್ಥಳ ಇದೆ. ಕಾರಣ ಇಷ್ಟೇ, ಇವತ್ತು ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕಾದ್ರೆ ನಾನ್ನೂರಿಂದ ಐದ್ನೂರು ಕೋಟಿ ನೀವು ಖರ್ಚು ಮಾಡ್ಬೇಕಾಗ್ತದೆ. ಆದ್ರೆ ಬರೇ ನೂರು ಕೋಟಿಯಲ್ಲಿ ಆಗ್ತಕ್ಕಂಥ ಕಾಲೇಜ್ ಯಾವ್ದಾದ್ರೂ ಇದ್ರೆ ಅದು ಬಿಜಾಪುರ ಮಾತ್ರ. ದುಡ್ಡು ಕೊಟ್ಟಿದ್ದೀನಿ. ನಾನ್ ಕಟ್ಟಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಇಲ್ಲಿವರೆಗೆ ಹ್ಯೂಮನ್ ರಿಸೋರ್ಸ್ ಕೊಟ್ಟಿಲ್ಲ, ಡಾಕ್ಟರ್ಗಳು ಮತ್ತು ಅಲ್ಲಿ ಬೇಕಾಗಂತ ಸವಲತ್ತು ಕೊಟ್ಟಿಲ್ಲ. ಮೊನ್ನೆ ಕ್ಯಾಬಿನೆಟ್ ನಲ್ಲಿ ಜಗಳಾಡಿ ಇನ್ನೂರು ಡಾಕ್ಟರ್ ಇನ್ನೂರು ಪೋಸ್ಟ್ಗಳು ಸ್ಯಾಂಕ್ಷನ್ ಕೂಡ ಅದಕ್ಕಾಗಿದಾವೆ ಮತ್ತು ಅದಕ್ಕೆ ಬೇಕಾದಂತ ನಲ್ವತ್ತು ಕೋಟಿ ವೆಚ್ಚ ಕೂಡ ಕೊಡ್ತಕ್ಕಂಥ ನಿರ್ಣಯ ಇವತ್ತು ಸರ್ಕಾರ ಮಾಡಿದೆ. ಇಷ್ಟೆಲ್ಲ ಮಾಡಿದ್ಮೇಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಇವತ್ತು ಇನ್ನೊಂದು ಶರಣ್ ಪ್ರಕಾಶ್ ಪಾಟೀಲ್ರಿಗೆ ನಾನು ಕೃತಜ್ಞತೆ ಹೇಳಬೇಕು. ಒಂದು ಹಿಂದೆ ಡಿ ಕೆ ಶಿವಕುಮಾರ್ ಇದ್ದಾಗೆ ಒಂದು ನಿರ್ಣಯ ಮಾಡಿದ್ರು, ಸರ್ಕಾರಿ ಮೆಡಿಕಲ್ ಕಾಲೇಜ್ನಲ್ಲಿ ನೂರಕ್ಕೆ ಎಂಬತ್ತೈದು ಸೀಟ್ ಪುಕಟ್ ಮಕ್ಕಳಿಗೆ ಕೊಟ್ಬಿಡೋಣ, ಬಡ ಮಕ್ಕಳಿಗೆ. ಹದಿನೈದು ಪರ್ಸೆಂಟ್ ಮಾತ್ರ ಹರಾಜಿಟ್ಟು ಅದು ಬಂದಂತ ಹಣದಲ್ಲೇ ಮೆಡಿಕಲ್ ಕಾಲೇಜ್ ನಡೆಸ್ತಕ್ಕಂತ ಒಂದು ನಿರ್ಣಯ ಇವತ್ತು ಡಿ ಕೆ ಶಿವಕುಮಾರ್ ಅವರು ಹಿಂದಿದ್ದಾಗೂ ಪ್ರಸ್ತಾಪ ಮಾಡಿದ್ರು. ಈಗ ಶರಣ್ ಪ್ರಕಾಶ್ ಅವರು ಅದನ್ನು ಜಾರಿಗೆ ತಂದಿದ್ದಾರೆ.
ಬಿಜೆಪಿಯ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ಯುವ ಮೋರ್ಚಾದಿಂದ ಇವತ್ತು ನಮೋ ಮ್ಯಾರಥಾನ್ ಹಾಗೂ ಜಿಎಸ್ಟಿ ಸಂಭ್ರಮಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಬಿವಿ ಸಂಘದಿಂದ ಬಸವೇಶ್ವರ ವೃತ್ತದವರೆಗೂ ಈ ಮೆರವಣಿಗೆ ಸಾಗಿತು. ಇಲ್ಲಿ ಅನೇಕ ಹಿರಿಯ ನಾಯಕರು ಮಾತನಾಡಿ, ನಾಗರಿಕ ಹಿತವನ್ನು ಬಯಸುವ ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ಆಶಾಕಿರಣವಾಗಿದ್ದು, ತೆರಿಗೆಯನ್ನು ಇಳಿಸುವ ಮೂಲಕ ಬಡವರಿಗೆ ಆಗುವ ಬರೆಯನ್ನು ಕಡಿಮೆ ಮಾಡಿದ್ದಾರೆ ಹಾಗೂ ನವರಾತ್ರಿಗೆ ವಿಶೇಷ ಕೊಡುಗೆ ನೀಡಿದ್ದಾರೆ ಎಂದು ಅಭಿನಂದನೆಗಳನ್ನು ತಿಳಿಸಿದರು.
ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶವನ್ನು ಉದ್ದೇಶಿಸಿ ಮಾತನಾಡಿದರು.
ಈ ದಸರೆಯ ಮಹಾನವಮಿಗೆ ಏನು ಒಂದು ಗಿಫ್ಟ್ ಕೊಟ್ಟರು, ಜಿ ಎಸ್ ಟಿ ಇಳಿಕೆ ಮಾಡಿ. ಮೊದಲು ಇಪ್ಪತ್ತೆಂಟು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಐದು ಪರ್ಸೆಂಟ್ ಇರುವಂತಹ ಜಿ ಎಸ್ ಟಿಯನ್ನ ನೂರಕ್ಕೆ ತೊಂಬತ್ತು ಐಟಮ್ಗಳನ್ನ ಬರೀ ಐದು ಪರ್ಸೆಂಟ್ ನಲ್ಲಿ ತಂದು ಕೆಲವು ಕೆಲವು ವಸ್ತುಗಳನ್ನ ಇಪ್ಪ ಇಪ್ಪತ್ತೆಂಟು ಪರ್ಸೆಂಟ್ ನಲ್ಲಿ ಇಟ್ಟು ಇವತ್ತು ಸಾವಿರಾರು ಕೋಟಿಗಳನ್ನ ಬಡವರಿಗೆ ಹೊರೆಯನ್ನು ಕಡಿಮೆ ಮಾಡಿ ಒಂದು ದಸರಾ ಮಹಾನವಮಿಯ ಗಿಫ್ಟ್ ಅನ್ನು ಕೊಟ್ಟದ್ದನ್ನ ನಾವು ಇವತ್ತಿನ ದಿನ ವಿಜಯೋತ್ಸವ ಅಂತೇಳಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ಬೀಳೂರು ಅಜ್ಜವರ ಗುಡಿಯಿಂದ ಹಿಡಿದು ಬಸವೇಶ್ವರ ಸರ್ಕಲ್ ವರೆಗೆ ಮ್ಯಾರಥಾನ್ ಅಲ್ಲಿ ನಾವೆಲ್ಲ ಬಂದು ಇವತ್ತು ಈ ದೇಶಕ್ಕೆ ಏನಾದರೂ ಆಶಾಕಿರಣ ಅಂತ ಅಂತಿದ್ರೆ ಅದು ನರೇಂದ್ರ ಮೋದಿ ಅವರು. ಅವರು ಇರದಿದ್ರೆ ಇವತ್ತು ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತು ಅನ್ನೋದನ್ನ ನಾವೆಲ್ಲ ಒಂದು ನಿಮಿಷ ವಿಚಾರ ಮಾಡಿ ನೋಡ್ಬೇಕು. ಏನು ಜಿ ಎಸ್ ಟಿ ಮೊನ್ನೆ ತಾನೇ ಇನ್ಕಮ್ ಟ್ಯಾಕ್ಸ್ ಅಲ್ಲಿಯೂ ಕೂಡ ಅನೇಕ ಜನರಿಗೆ ಎಕ್ಸೆಂಪ್ಷನ್ ಕೊಟ್ಟರು. ಅದರ ಜನಗಳಿಗೆ ಜನರಿಗಾಗಿ ನಾಗರಿಕೋ ಭವ ಅಂತ ಹೇಳಿದ್ರೆ ಅವ್ರು ನಿನ್ನೆ ನಾಗರಿಕರ ಹಿತವನ್ನ ಬಯಸುವುದೇ ನಮ್ಮ ಸರ್ಕಾರದ ಕರ್ತವ್ಯ ಅನ್ನುವಂತ ಮಾತನ್ನ ಹೇಳಿ ಜನಗಳಿಗೆ ಅದೆಷ್ಟು ಭಾರವನ್ನ ಕಡಿಮೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಇವತ್ತು ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಭಾರವನ್ನ ಕಡಿಮೆ ಮಾಡ್ಯಾರ. ಅದಕ್ಕೆ ಅವರಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸೋದ್ರ ಜೊತೆಗೆ ಇದನ್ನ ಮನೆ ಮನೆಗೆ, ಓಣಿ ಓಣಿಗೆ ಎಲ್ಲರಿಗೂ ಕೂಡ ತಿಳಿಸಿ ಹೇಳುವಂತ ಕೆಲಸ ನಮ್ಮ ಕಾರ್ಯಕರ್ತರ ಒಂದು ಕರ್ತವ್ಯ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಮಗೆಲ್ಲರಿಗೂ ಈ ವಿಜಯದಶಮಿಯ ಹಾಗೂ ನಾಳೆ ಬರುವ ದೀಪಾವಳಿಯ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ನಾಳೆ ಐದನೇ ತಾರೀಕು, ಐದು ಹತ್ತು ಅಕ್ಟೋಬರ್ನ ಐದನೇ ತಾರೀಕಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನ ನಡೀತದ. ಇದು ಒಂದು ನೂರು ವರ್ಷ ಆಯ್ತು ಸಂಘ ಪ್ರಾರಂಭ ಆಗಿ. ಆ ನೂರು ವರ್ಷದ ಪಥಸಂಚಲನದಲ್ಲಿ ಎಲ್ಲ ಡಾಕ್ಟ್ರು ಮತ್ತು ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ವ್ಯಾಪಾರಸ್ಥರು, ನಮ್ಮ ಹಿರಿಯರ ಅಪೇಕ್ಷೆ ಇದೆ, ಎಲ್ಲರೂ ಗಣವೇಶ ಹಾಕೊಂಡು ಬರಬೇಕು ಅನ್ನುವಂತ ಅಪೇಕ್ಷೆ ಇದೆ. ತಾವೆಲ್ಲರೂ ಅದನ್ನ ಈಗಾಗಲೇ ತಯಾರಿಯನ್ನ ಮಾಡ್ಕೋಬೇಕು ಅಂತೇಳಿ ನಾನು ವಿನಂತಿಯನ್ನು ಕೂಡ ಮಾಡ್ತೇನೆ. ಮತ್ತು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಸಂಘದ ಆ, ಸ್ವಯಂ ಸೇವಕರು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಎಲ್ಲ ತಾಲೂಕಾ ಮಟ್ಟದಲ್ಲಿಯೂ ಕೂಡ ಈ ವಿಜಯದಶಮಿ.
ಮೆರವಣಿಗೆಗಳು ನಡೀತಾ ಇವೆ. ಅವಕ್ಕೆಲ್ಲವಕ್ಕೂ ಕೂಡ ನಮ್ಮ ಎಲ್ಲಾ ಕಾರ್ಯಕರ್ತರು, ನಮ್ಮ ಪರಿವಾರದ ಎಲ್ಲಾ ಕಾರ್ಯಕರ್ತರು ಸ್ಪಂದನೆ ಮಾಡಬೇಕು. ನಾಳೆ ಜನವರಿ ತಿಂಗಳಿಂದ ಈ ಜಾತಿಯ ಜನಗಣತಿ ಬರ್ತಾ ಇದೆ. ಈಗೇನು ಸಿದ್ದರಾಮಯ್ಯ ಮಾಡಕತ್ತಾನೆ, ಈ ಜನಗಣತಿ ಸಮಾಜ ಒಡೆಯುವಂತ ಜನಗಣತಿ ಅಂತ ಹೇಳಿ ಮಾಡಕತ್ತಾನೆ. ಎಲ್ಲಾ ಧರ್ಮದೊಳಗೂ ಒಡಕ್ ತರುವಂತದ್ದು, ಎಲ್ಲಾ ಜಾತಿಯಲ್ಲಿ ಒಡಕ್ ತಂದು ಮೂವತ್ತ್ ಮೂರು ನಿನ್ನೆನ ತೆಗೆದಾರ ಅವನ್ನ. ಎಲ್ಲ ಹಿಂದೂ ಕ್ರಿಶ್ಚಿಯನ್ನ, ಲಿಂಗಾಯತ್ ಕ್ರಿಶ್ಚಿಯನ್ನ, ಬ್ರಾಹ್ಮಣ ಕ್ರಿಶ್ಚಿಯನ್ನ ಮಾಡಿ ಗೊಂದಲ ಎಬ್ಬಿಸಿ ದೇವರಾಜ ಅರಸರ್ಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅನ್ನುವಂತ ಅಪೇಕ್ಷೆ ಇಟ್ಕೊಂಡು ಈ ಧರ್ಮ ಜಾತಿಯನ್ನು ಒಡೆಯುವಂತ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾರೆ. ಅದಕ್ಕೆ ನಾಳೆ ಜಾತಿ ಜನಗಣತಿ ಜನವರಿಯಿಂದ ಪ್ರಾರಂಭ ಆಗುತ್ತೆ.
ನಮಸ್ಕಾರ. ಇಂಟಿಗ್ರೇಟೆಡ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಪರವಾಗಿ ಅಭಿನಂದನೆಗಳು.
ಜನಗಣತಿಯಲ್ಲಿ ಜನವರಿಯಲ್ಲಿ ಪ್ರಾರಂಭ ಆಗುತ್ತೆ. ಎಲ್ಲರೂ ಕಡ್ಡಾಯವಾಗಿ ನಾವು ಹಿಂದೂ ಅಂತ ಬರೆಸಲೇಬೇಕು.
ಒಂದು ಮಾಹಿತಿಯನ್ನು ಸಾರ್ವಜನಿಕರ ಗಮನಕ್ಕೆ ತರಬಯಸುತ್ತೇವೆ.
ನಾವು ಹಿಂದೂಸ್ತಾನದಲ್ಲಿರುವಂತವ್ರು ಹಿಂದೂಗಳು, ಹಿಂದೂ ಅಂತ ಬರೆದು ಉಪಜಾತಿ ಕಾಲಂನಲ್ಲಿ ಉಪಜಾತಿ ನಿಮ್ಗೆ ಏನು ರಿಸರ್ವೇಶನ್ ಸಿಗ್ತಾವು, ನಿಮ್ಮ ರಿಸರ್ವೇಶನ್ ನಲ್ಲಿ ನಿಮ್ಮ ಎಲ್ಲಾ ಉಪಜಾತಿಯನ್ನು ಬರ್ಸ್ರಿ.
ಈ ಚಲನ್ಗಳನ್ನು ಸದ್ಯಕ್ಕೆ ನಗದು ರೂಪದಲ್ಲಿ ಮಾತ್ರ ನಾವು ದಂಡವನ್ನು ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕಟ್ಟಿಸಿಕೊಳ್ಳುತ್ತಿದ್ದೇವೆ.
ಆ ಸಮೀಕ್ಷೆ ಮೇಲೆ ಏನು ಸರ್ಕಾರ ಸೌಲಭ್ಯ ಕೊಡಬೇಕು ಅನ್ನೋದನ್ನ ನಮ್ಮ ಸರ್ಕಾರ, ಭಾರತ ಸರ್ಕಾರ ವಿಚಾರ ಮಾಡ್ತದ.
ಯಾವುದೇ ರೀತಿಯ ಆನ್ಲೈನ್ ಪೇಮೆಂಟ್ ವ್ಯವಸ್ಥೆ ಇರುವುದಿಲ್ಲ. ಸಾರ್ವಜನಿಕರು
ಈ ಜಾತಿ ಜನಗಣತಿ ಯಾಕೆ ಮಾಡ್ತಾರ ಅನ್ನೋದನ್ನ ಅದು ಮುಗಿದ ಮೇಲೆ ನಿಮಗೆ ಹೇಳ್ತೀನಿ.
ಇಲ್ಲಿಗಲ್ ಲಿಂಕ್ಸ್ಗಳನ್ನು ಕ್ಲಿಕ್ ಮಾಡಿ ಮೋಸ ಹೋಗದೇ ಇರದಂತೆ ಎಚ್ಚರ ವಹಿಸುವುದು.
ಅದರಲ್ಲಿ ಕೂಡ ಬಹಳಷ್ಟು ಒಂದು ಆ ಏನಂತಾರ ಅದಕ್ಕೆ, ಅದರ ನಮ್ಮ ಅದರಲ್ಲಿಯೂ ಕೂಡ ಒಂದು ಒಳ್ಳೆಯ ವಿಚಾರದಿಂದನ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಆ ಗಣತಿಯನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡ್ತಾರೆ.
ಗಳನ್ನು ನಗದು ರೂಪದಲ್ಲಿ ಮಾತ್ರ ಭರಾಯಿಸುವುದು. ಧನ್ಯವಾದಗಳು.
ನಾವು ಜನವರಿ ಇಪ್ಪತ್ತಾರನೇ ತಾರೀಕು ಪ್ರಾರಂಭ ಆಗುತ್ತೆ. ಅದರಲ್ಲಿ ನಾವು ಕಡ್ಡಾಯವಾಗಿ ಹಿಂದೂ ಬರ್ಸ್ಬೇಕು. ಇದರಲ್ಲಿನೂ ಕೂಡ ಕಡ್ಡಾಯವಾಗಿ ನಾವು ಹಿಂದೂ ಬರ್ಸಲೇಬೇಕು. ಮುಂದಿಂದು ಯಾವ್ದ್ಯಾವ್ದು ಹೇಳ್ಯಾರ ಅದನ್ನ ನೀವು ನೀವೆಲ್ಲ ಪತ್ರಿಕೆ ಓದಿದಿರಿ, ಆ ಪ್ರಕಾರ ನಾವು ಬರ್ಸೋಣ. ಒಟ್ಟಾರೆ ಈ ದೇಶವನ್ನ ನೋಡ್ರಿ, ಆ ಟ್ರಂಪ್ ಜಿಗಿದು ಬೀಳಿ.
ಉದ್ದೇಶಕ್ಕಾಗಿ ಇವತ್ತು ನಾವು ಇವತ್ತು ಈ ಉತ್ಸವವನ್ನು ಸಂತೋಷದಿಂದ ವ್ಯಕ್ತ ಮಾಡ್ತಾ ಇದ್ದೇವೆ ಅನ್ನತಕ್ಕಂಥದ್ದು ನಮಗೆಲ್ಲರಿಗೆ ಈಗಲೇ ಗೊತ್ತಿದೆ. ಈ ಜಿ ಎಸ್ ಟಿ ಇಳಿಸಿದ್ರಿಂದ ಇದು ಸಂಪೂರ್ಣ ದೇಶದ ಜನರಿಗೆ ಲಾಭ ಆಗ್ತದೆ. ಕೆಲವರು ಏನೋ ತಿಳಿದಾರೆ, ಕೇವಲ ಬಿಜೆಪಿ ಕಾರ್ಯಕರ್ತರಿಗೆ ಲಾಭ ಆಗ್ತದೆ ಅಂತ ಹೇಳಿದ್ದಾರೆ. ಇದು ಎಲ್ಲರಿಗೂ ಲಾಭ ಆಗ್ತದೆ, ವಿಶೇಷವಾಗಿ ಸಾಮಾನ್ಯ ಜನರಿಗೆ. ಸ್ವಾತಂತ್ರ್ಯ ಸಿಕ್ಕ ನಂತರ ರೇಟ್ಗಳನ್ನು ಏರುವುದು ನೋಡಿದ್ದೇವೆ. ಸ್ವಾತಂತ್ರ್ಯ ಸಿಕ್ಕ ನಂತರ ಪ್ರಥಮ ಬಾರಿಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಜಿ ಎಸ್ ಟಿಯನ್ನು ಇಳಿಸಿ ರೇಟ್ಗಳನ್ನು ಇಳಿಸೋದು ಮಾಡಿದ್ದಾರೆ. ಅದಕ್ಕೆ ದೇಶದ ಪರವಾಗಿ ಅವರಿಗೆ ನಾವೆಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸೋಣ. ಬಂಧುಗಳೇ, ಇದು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು.
ವರ್ಷಕ್ಕೆ ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರಕ್ಕೆ ಭಾರ ಆಗ್ತದೆ ಇದು ಇಳಿಸುವುದರಿಂದ. ಆದರೆ ಎದಕ್ಕೆ ಮಾಡಿದ್ರು? ಸಾಮಾನ್ಯ ಜನತೆ ಅವರಿಗೆ ಕಡಿಮೆ ರೇಟ್ನಲ್ಲಿ ಸಿಗಬೇಕು. ಸುಮಾರು ಎರಡು ನೂರಕ್ಕಿಂತಲೂ ಹೆಚ್ಚು ವಸ್ತುಗಳು ಇವತ್ತು ಕಡಿಮೆ ರೇಟಿಗೆ ಸಿಗ್ತಾ ಇವೆ. ಇದು ಜನರಿಗೆ ಗೊತ್ತಾಗಬೇಕು. ಇದು ಗೊತ್ತು ಮಾಡತಕ್ಕಂತ ಕೆಲಸ ನಾವು ಮಾಡಬೇಕಾಗಿದೆ. ಇದು ಕೇಂದ್ರ ಸರ್ಕಾರ ಮಾಡಿದ್ರಿಂದ ರೇಟ್ಗಳು ಇಳಿತಾ ಇದೆ. ಇದನ್ನು ಜನರಿಗೆ ಗಮನಕ್ಕೆ ತರಬೇಕು. ವ್ಯಾಪಾರಸ್ಥರಲ್ಲಿಯೂ ವಿನಂತಿ ಮಾಡಬೇಕು. ಇದರ ಲಾಭ ನಿಮ್ಮ ಗ್ರಾಹಕರಿಗೆ ಮುಟ್ಟಲಿ. ನೀವು ಕಡಿಮೆ ಮಾಡಿ ಮಾರಿದಂತಹ ವಸ್ತುಗಳು ಪುನಃ ನಿಮ್ಮ ಅಂಗಡಿಗೆ ಜನ ಬರಬೇಕು, ಇಲ್ಲಿ ಕಡಿಮೆ ರೇಟಿಗೆ ಸಿಗ್ತದಂತ. ಆ ಕೆಲಸ ತಾವೆಲ್ಲ ಮಾಡ್ತೀರಿ ಮತ್ತು ಮಾಡಬೇಕು ಅನ್ನತಕ್ಕಂಥ ವಿಶ್ವಾಸ ಇದೆ. ಈಗಾಗಲೇ ಸನ್ಮಾನ್ಯ ಚಂದ್ರಮಠ ಅವರು ಹೇಳಿದ್ರು, ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರ್ಸಬೇಕು. ಇದು ಬಹಳ ಗಟ್ಟಿತನದ ಮಾತು. ಇದು ಅವರು ಇಲ್ಲಿ ಹೇಳಿಲ್ಲ. ಎಲ್ಲಿ ಆ ವೀರಶೈವ ಲಿಂಗಾಯತ ಸಮಾಜದ ಸಮಾವೇಶ ಇತ್ತು ಅಲ್ಲಿಯೂ ಸಹಿತ ಎಲ್ಲ ಸ್ವಾಮೀಜಿಯವರ ನೇತೃತ್ವ ಸಾನ್ನಿಧ್ಯದಲ್ಲಿ ಹೇಳಿದ್ರು, ನಾವು ಹಿಂದೂ ಅಂತ ಬರ್ಸೋದು, ಆ ನಂತರ ನಮ್ಮ ಜಾತಿ ಜಾತಿ. ಇದು ನಮಗೆಲ್ಲರಿಗೂ ಮಾತು. ಯಾರೋ ಯಾವುದೋ ಒಂದು ನಿರ್ಣಯ ತೆಗೆದುಕೊಂಡಿದ್ದಾರಂತಂದ್ರೆ ಜನ ಅದೇ ರೀತಿ ಹೋಗುವುದಿಲ್ಲ. ಜನರಿಗೆ ಗೊತ್ತದೆ ಇದು ಹಿಂದೂ ರಾಷ್ಟ್ರ. ಹಿಂದೂನೇ ಇಲ್ಲ ಅಂತಂದ್ರೆ ನಾನು ಕ್ಷತ್ರಿಯ ಅಲ್ಲ, ಇವರು ವೀರಶೈವರಲ್ಲ, ಇವರು ಲಿಂಗಾಯತರಲ್ಲ, ಇನ್ನೊಬ್ಬರು ಬ್ರಾಹ್ಮಣನೂ ಅಲ್ಲ, ನಾನು ಮೊದಲು ಹಿಂದೂ. ಹೀಗಾಗಿ ನಿಶ್ಚಿತವಾಗಿಯೂ ನಾವೆಲ್ಲ ಹಿಂದೂ ಅಂತ ಬರ್ಸೋಣ. ಮೊನ್ನೆ ನಡೆದಂತ ಎರಡು ದಿವಸದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಾಗಾರದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಸರ್ವಾನುಮತದ ಅನುಮೋದನೆಯನ್ನು ಮಾಡಲಾಯಿತು. ನಾವು ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರ್ಸಬೇಕಂತ. ಆ ರೀತಿ.
ಒಂದೇ ವಿಚಾರ ಅಂತಂದ್ರೆ ಜಿ ಎಸ್ ಟಿ ವಿಚಾರವನ್ನ ಯಾಕಿಷ್ಟೊಂದು ಪ್ರಮುಖವಾಗಿ ಪ್ರಸ್ತಾಪಿಸಿದ್ರು ಅಂತಂದ್ರೆ, ನಾನು ಸಹಿತ ನನ್ನ ತಿಳುವಳಿಕೆಯಿಂದ ಇಲ್ಲಿವರೆಗೆ ನೋಡಿರ್ತಕ್ಕಂಥ ಸರ್ಕಾರಗಳಲ್ಲಿ ತೆರಿಗೆಯನ್ನ ಹೆಚ್ಚಿಸೋದನ್ನೇ ನೋಡಿದ್ದೆ ವಿನ ಕಡಿಮೆ ಮಾಡಿದ್ದನ್ನು ನಾನು ಎಂದೂ ನೋಡಿರಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ಈ ದೇಶದೊಳಗೆ ಒಂದು ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಂಡು ಬಡ ಜನರಿಗೆ ಅನುಕೂಲ ಆಗ್ತಕ್ಕಂಥ ದೊಡ್ಡ ಪ್ರಮಾಣದ ತೆರಿಗೆಯನ್ನು ಇಳಿಸಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಿದ್ದೀನಿ. ಕಾರಣ, ನಾವು ಬಾಗಲಕೋಟೆ ಜಿಲ್ಲೆಯ ಸಮಸ್ತ ಜನತೆಯ ವತಿಯಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಮುಖ್ಯವಾಗಿ ಹಲವಾರು ವಸ್ತುಗಳ ಬೆಲೆಗಳನ್ನ ಕಡಿಮೆ ಮಾಡೋದಷ್ಟೇ ಅಲ್ಲದೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ಔಷಧಿಗಳಿಗೆ ಪೂರ್ಣ ತೆರಿಗೆ ಇರಲಾರದಂತಹ ರೀತಿಯೊಳಗೆ ಜನರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ಈ ಕಾರಣದ ನಿಮಿತ್ತ ನಾವೆಲ್ಲರೂ ಇವತ್ತಿನಿಂದಲೇ ಜಾರಿ ಆಗುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅವರೇನು ಈ ಜಿ ಎಸ್ ಟಿ ಇಳಿಕೆಯನ್ನು ಮಾಡಿದ್ದಾರೆ, ಇವತ್ತಿನಿಂದ ಜಾರಿ ಆಗುತ್ತೆ. ಅದು ಜನರಿಗೆ ಇವತ್ತಿನಿಂದಲೇ ಆ ತೆರಿಗೆ ಇಳಿಕೆ ಲಾಭ ಸಿಗ್ತಾ ಇದೆ ಅಂತಕ್ಕಂಥ ಕಾರಣದಿಂದ ಇವತ್ತು ಈ ನಮ್ಮ ಪಕ್ಷದ ಪದಾಧಿಕಾರಿಗಳೆಲ್ಲರೂ ಮಾನ್ಯ ಶರತ್ ಭಟ್ ಸಾಹೇಬರು, ಬಾಂಡ್ಗೆ ಸಾಹೇಬರು, ಪಕ್ಷದ ಪ್ರಮುಖರ ನೇತೃತ್ವದಲ್ಲಿ ವ್ಯಾಪಾರಸ್ಥರೆಲ್ಲರನ್ನು ಸೇರಿಸಿಕೊಂಡು ಸಿಹಿ ಹಂಚತಕ್ಕಂಥ ಕಾರ್ಯವನ್ನು ಸಹಿತ ಇವತ್ತು ನಾವೆಲ್ಲರೂ ಮಾಡ್ತಾ ಇದ್ದೀವಿ.
ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದಿಂದ ಹಮ್ಮಿಕೊಂಡ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಬಾಗಲಕೋಟೆ ಶಾಸಕ ಎಚ್ ವೈ ಮೇಟಿ ಸೋಮವಾರ ಚಾಲನೆ ನೀಡಿದರು. ಗಣತಿದಾರರಿಗೆ ಸಮೀಕ್ಷಾ ಕಿಟ್ಗಳನ್ನು ವಿತರಿಸಿ ನಂತರ ನವನಗರದ ಸೆಕ್ಟರ್ ನಂಬರ್ ಇಪ್ಪತ್ತರ ವ್ಯಾಪ್ತಿಯಲ್ಲಿ ಬರುವ ಮನೆಗಳಿಗೆ ಭೇಟಿ ನೀಡಿ ಸಮೀಕ್ಷೆಗೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ರಾಜ್ಯದ ಅಭಿವೃದ್ಧಿ ಮತ್ತು ಸಮಾಜದ ಎಲ್ಲ ವರ್ಗಗಳಿಗೆ ಸಮಾನ ಅವಕಾಶ ಒದಗಿಸುವ ನಿಟ್ಟಿನಲ್ಲಿ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಮೀಕ್ಷೆ ಕಾರ್ಯವನ್ನು ನಡೆಸಲಾಗುತ್ತಿದೆ. ಸಮೀಕ್ಷೆ ಒಟ್ಟು ಅರವತ್ತು ಪ್ರಶ್ನೆಗಳನ್ನು ಒಳಗೊಂಡಿದ್ದು, ಗಣತಿದಾರರಿಗೆ ಸಹಕಾರ ನೀಡುವಂತೆ ಸಾರ್ವಜನಿಕರಲ್ಲಿ ಕೋರಿದರು. ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸೋಮವಾರ ಕೂಡ ಚಿತ್ರದುರ್ಗದ ಸಂಸದ ಗೋವಿಂದ ಕಾರಜೋಳ ಬಾಗಲಕೋಟೆಯಲ್ಲಿ ಮತ್ತೆ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ನಲವತ್ತೆಂಟು ಹಿಂದುಳಿದ ಜಾತಿಗಳನ್ನ ಕ್ರಿಶ್ಚಿಯನ್ರಂತೇಳಿ ಗುರುತಿಸಿದ್ರು. ಆ ಲಂಬಾಣಿ ಕ್ರಿಶ್ಚಿಯನ್ನು, ಮಾದಿಗ ಕ್ರಿಶ್ಚಿಯನ್ನು, ಮಾಲಾ ಕ್ರಿಶ್ಚಿಯನ್ನು, ಪರಯ ಕ್ರಿಶ್ಚಿಯನ್ನು, ವಡ್ಡರ್ ಕ್ರಿಶ್ಚಿಯನ್ನು, ವಾಲ್ಮೀಕಿ ಕ್ರಿಶ್ಚಿಯನ್, ಹೀಗೆ ಎಸ್ ಸಿ ಎಸ್ ಟಿ ಜನಾಂಗದ ಏನು ಹಿಂದೂ ಸಮುದಾಯದವ್ರನ್ನ ಹಾಗೇನೆ ಕ್ರಿಶ್ಚಿಯನ್ ಅಂತ ಮತ್ತೆ ಆಯೋಗ ಸಮೀಕ್ಷೆ ಮಾಡಲಿಕ್ಕೆ ಮುಂದಾಗಿದೆ. ಇದನ್ನ ನಾವು ಖಂಡಿಸ್ತೀವಿ. ಕೂಡಲೇ ಕ್ರಿಶ್ಚಿಯನ್ ಪಟ್ಟಿಯನ್ನು ಇದೆ, ಅದನ್ನ ಸಂಪೂರ್ಣವಾಗಿ ತೆಗೆದುಹಾಕ್ಬೇಕು. ನಲವತ್ತೆಂಟು ಜಾತಿಗಳು, ಮೂವತ್ತ್ಮೂರು ಜಾತಿಗಳನ್ನಲ್ಲ. ಇವತ್ತು ಲಿಂಗಾಯತರು ಪ್ರಬಲ ಹೋರಾಟ ಮಾಡಿದ್ರಂತ ತೆಗೆದ್ರಿ, ಕುರುಬರು ಮಾಡಿದ್ರಂತ ತೆಗೆದ್ರಿ, ಒಕ್ಕಲಿಗರದ್ದು ಮಾಡಿದ್ರಂತ ತೆಗೆದ್ರಿ, ಬ್ರಾಹ್ಮಣರು ಮಾಡಿದ್ರಂತ ತೆಗೆದ್ರಿ. ಆದ್ರೆ ಎಸ್ ಸಿ ಎಸ್ ಟಿ ಏನು ಅನಾಥ ಏನು, ಅವ್ರದ್ದು ಯಾಕೆ ಮುಂದುವರ್ಸಿದ್ರಿ ಅನ್ನೋದು ನಮ್ಮ ಪ್ರಶ್ನೆ. ಎರಡನೇದು ನಮಗೆ ಆತಂಕ ಆಗಿರ್ತಕ್ಕಂಥದ್ದು, ಈ ಎಸ್ ಸಿ ಎಸ್ ಟಿ ಜನಾಂಗದ ಜನಸಂಖ್ಯೆಗೆ ಅನುಗುಣವಾಗಿ ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರ ಇದ್ದಾಗ ಹದಿನೈದು ಇದ್ದದ್ದು ಹದಿನೇಳು ಪರ್ಸೆಂಟ್ ಮಾಡಿದ್ರಿ, ಮೂರು ಇದ್ದದ್ದು ಏಳು ಪರ್ಸೆಂಟ್ ಮಾಡಿದ್ರಿ. ಇದನ್ನ ಮಾಡೋದ್ರ ಮುಖಾಂತರ ಗೊಂದಲ ಸೃಷ್ಟಿ ಮಾಡಿ ಎಸ್ ಸಿ ಮತ್ತು ಎಸ್ ಟಿ ಜನಾಂಗಕ್ಕೆ ಮೀಸಲಾತಿ ಪರ್ಸೆಂಟೇಜ್ ಅನ್ನ ಕಡಿತ ಮಾಡುವಂತ ಹುನ್ನಾರ ಕಾಂಗ್ರೆಸ್ ಇಂದ ಅದ ಅಂತ ಹೇಳಿ ನಮಗನಿಸ್ತಾ ಇದೆ. ಯಾವುದೇ ಸ್ಪಷ್ಟನೆ ಕೊಡದೇನೆ ಹಾಗೆ ಮುಂದುವರ್ಸ್ತಕ್ಕಂಥದ್ದೇನದ ಸಾಮಾಜಿಕ ನ್ಯಾಯಕ್ಕೆ ಬಗೆತಕ್ಕಂಥ ದ್ರೋಹನೂ ಆಗ್ತದೆ. ಮತ್ತು ಈಗಾಗಲೇ ನಾಗಮೋಹನ್ ದಾಸ್ ಅವರು ವರದಿ ಪ್ರಕಾರ ನೂರ ಐವತ್ತು ಕೋಟಿ ಖರ್ಚು ಮಾಡಿ ಎಸ್ ಸಿ ಜನಾಂಗದ ನೂರ ಒಂದು ಜಾತಿಯವ್ರನ್ನ ಎರಡು ತಿಂಗಳ ಹಿಂದನೆ ಸಮೀಕ್ಷೆ ಮಾಡಿದ್ದಾರೆ. ಮತ್ತೇನು ಬದಲಾವಣೆ ಆಗೋದದು ಎರಡು ತಿಂಗಳಲ್ಲಿ? ಅದಕ್ಕೆ ನಾವು ಈಗಾಗಲೇ ಒತ್ತಾಯ ಮಾಡಿದ್ವಿ ಸರ್ಕಾರಕ್ಕೆ, ಎಸ್ ಸಿ ಜನಾಂಗದ ಜಾತಿ ಸಮೀಕ್ಷೆ ಮಾಡಬಾರ್ದು ಅಂತ ಒತ್ತಾಯ ಮಾಡಿದ್ವಿ. ಎರಡು ತಿಂಗಳಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಅದಕ್ಕಾಗಿ ನಾಗಮೋಹನ್ ದಾಸ್ ಅವರು ಸಮೀಕ್ಷೆ ಮಾಡಿದಂಥ ಏನು ವರದಿ ಅದ, ಅಂಕಿ ಸಂಖ್ಯೆ ಅದ, ಅದನ್ನೇ ಇದಕ್ಕೆ ಅಳವಡಿಸ್ಕೋಬೇಕು ಅನ್ನೋದು ನಮ್ಮ ಆಗ್ರಹ. ಮತ್ತು ಆರ್ಟಿಕಲ್ ಮುನ್ನೂರ ನಲವತ್ತೊಂದರ ಅನ್ವಯ ಸಂವಿಧಾನ ವಿರೋಧಿ ಕೃತ್ಯ ಆಗ್ತದೆ. ಎಸ್ ಸಿ ಮತ್ತು ಎಸ್ ಟಿ ಜನಾಂಗದ್ದು article three forty one three forty ಟೂದಲ್ಲಿ S C ಮತ್ತು ಎಸ್ ಟಿ ಜನಾಂಗವನ್ನ ಸೇರಿಸ್ತಕ್ಕಂಥದ್ದು, ತೆಗಿತಕ್ಕಂಥದ್ದು ಅಧಿಕಾರ ಇರುವುದು ಕೇವಲ ಲೋಕಸಭೆಗೆ ಮಾತ್ರ, ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಅದನ್ನ ಕೈ ಹಚ್ಚತಕ್ಕಂಥ ಕೆಲಸ, ಸೇರ್ಪಡೆ ಮಾಡ್ತಕ್ಕಂಥದ್ದು, ತೆಗಿತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಇದು ಅಧಿಕಾರ ದುರುಪಯೋಗ ಆಗ್ತದ, ಜನರಿಗೆ ಮಾಡ್ತಕ್ಕಂಥ ಮೋಸ ವಂಚನೆ ಆಗ್ತದೆ. ಅದಕ್ಕೆ ಈ ಕೊಳಕ ರಾಜಕಾರಣ ಮಾಡೋದನ್ನ ನಾವು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇದರ ಹಿಂದೆ ಇರ್ತಕ್ಕಂಥದ್ದು ಹುನ್ನಾರ ಏನಂದ್ರೆ, ಕಾಂಗ್ರೆಸ್ಸಿನ ಅಧಿನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ಅವ್ರನ್ನ ಖುಷಿ ಪಡಿಸೋದಕ್ಕಾಗಿ ಈ ಎಸ್ ಸಿ ಮತ್ತು ಎಸ್ ಟಿ ಜನಾಂಗದ ಹಿಂದೂಗಳನ್ನ ಕ್ರಿಶ್ಚಿಯನ್ ರಥ ತೋರಿಸಿ ಅವ್ರನ್ನ ಖುಷಿ ಪಡಿಸುವಂತ ಹುನ್ನಾರ ಅಂತ ಒಂದು. ಎರಡನೇದ್ದು, ಈಗಾಗಲೇ ಕರ್ನಾಟಕ ಸರ್ಕಾರ ಮಾಡಿರ್ತಕ್ಕಂಥ ಒಳ ಮೀಸಲಾತಿ ಒಳಗ ವರ್ಗೀಕರಣ ಸರಿಯಾಗಿ ಆಗಿಲ್ಲ. ಐವತ್ತೊಂಬತ್ತು ಅಲೆ ಅಲೆಮಾರಿ ಜಾತಿಗಳನ್ನ ಒನ್ ಪರ್ಸೆಂಟ್ ಸಪರೇಟ್ ಇದ್ದದನ್ನು ತೆಗೆದು ಹಾಕಿ ಬಲಾಢ್ಯ ಗುಂಪಿಗೆ ಸೇರಿಸಿ ಅವ್ರಿಗೆ ಅನ್ಯಾಯ ಮಾಡಿದಾರೆ. ಎ ಕೆ ಎ ಡಿ ಆದಿ ಆಂಧ್ರ ಇದು ಕೂಡ ಯಾವುದೇ ಕ್ಲಾರಿಟಿ ಇಲ್ಲ. ಅವರು ಪ್ರವರ್ಗ ಒಂದರಲ್ಲಿ ತಗೋಬಹುದು, ಪ್ರವರ್ಗ ಎರಡರಲ್ಲಿ ಸರ್ಟಿಫಿಕೇಟ್ ತಗೊಳ್ಬಹುದು ಅಂತ ಹೇಳಿ ಅಲ್ಲಿಯೂ ಕೂಡ ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಿದೆ. ಒಟ್ಟಾರೆ ಸರ್ಕಾರದ ಉದ್ದೇಶ ಏನಂದ್ರೆ, ಎಸ್ ಸಿ ಜನಾಂಗ ಮತ್ತು ಎಸ್ ಟಿ ಜನಾಂಗ ಅವ್ರ ಮೇಲೆ ಬರಬಾರ್ದು, ಅವ್ರು ಎಲ್ಲಿದ್ದಾರೆ ಅಲ್ಲೇನೇ ಇರಬೇಕು. ಅದಕ್ಕಾಗಿ ಇಂಥ ಹುನ್ನಾರಗಳನ್ನ, ಇಂಥ ಕೊಳಕ ರಾಜಕೀಯನ್ನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದನ್ನು ನಾವು ಖಂಡಿಸ್ತೀವಿ. ಎರಡನೇದಾಗಿ, ಮತಗಳ್ಳತನ, ವೋಟ್ ಚೋರಿ ಅಂತಕ್ಕಂಥದ್ದೇನು ಇವತ್ತು ಇಡೀ ದೇಶದಲ್ಲಿ ತಮಟೆ ಹೊಡ್ಕೊಂಡು ಓಡಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಅಪಾಯಕಾರಿ. ಇದೊಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಹಾಳು ಮಾಡತಕ್ಕಂಥ ದುರುದ್ದೇಶದಿಂದ ಇವತ್ತು ರಾಹುಲ್ ಗಾಂಧಿಯವರು ಮಾಡ್ತಾ ಇದ್ದಾರೆ. ನಾಳೆ ಪರೀಕ್ಷೆಗೆ ಬರೆದಂಥ ವಿದ್ಯಾರ್ಥಿಗಳು ಹೇಳ್ಬೋದು, ನನಗೆ ನೂರಕ್ಕೆ ನೂರು ಮಾರ್ಕ್ಸ್ ಹಾಕಿಲ್ಲ, ಅದಕ್ಕಾಗಿ ಈ ಪರೀಕ್ಷೆ ವ್ಯವಸ್ಥೆನೇ ಸರಿ ಇಲ್ಲ, ಇದನ್ನ ನಾವು ಒಪ್ಪೋದಲ್ಲ ಅಂತ ದಂಗೆ ಹೇಳ್ಬೋದು ವಿದ್ಯಾರ್ಥಿಗಳು. ನ್ಯಾಯಾಲಯಗಳು ಕೊಟ್ಟಿರ್ತಕ್ಕಂಥ ತೀರ್ಪನ್ನ ನಾವು ಒಪ್ಪೋದಿಲ್ಲ, ನಮ್ಮ ಪರವಾಗಿ ಬಂದಿಲ್ಲ ತೀರ್ಪು ಅಂತ ಹೇಳಿ ನಾಳೆ ನ್ಯಾಯಾಲಯಗಳನ್ನೇ ಬಹಿಷ್ಕರಿಸುವಂತ ಒಂದು ಹುನ್ನಾರ ನಡಿಬಹುದು, ದಂಗೆ ಹೇಳ್ಬಹುದು ಜನ. ಅದಕ್ಕೆ ಒಟ್ಟಾರೆ ರಾಹುಲ್ ಗಾಂಧಿ ಅವರದ್ದು ಮನಸ್ಥಿತಿ ಏನದಂದ್ರೆ, ಅವರು ಪ್ರಧಾನಮಂತ್ರಿ ಆಗಿಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಗಂಡಾಂತರವನ್ನು ತರಬೇಕು ಅಂತ.